ಕುರುಬ ಸಮುದಾಯ ಎಸ್ ಟಿ, ಕುರುಬ ಸಮುದಾಯ ಅಂದರೆ ಎಸ್ ಟಿ ಅಂದರೆ ಟ್ರೈಬ್ಸ್, ಟ್ರೈಬ್ಸಲ್ಲಿರೋದು. ಕುರುಬ್ರದ್ದು ಉದ್ಯೋಗ ಏನು? ಕುರಿ ಕಾಯಂಥದ್ದು. ಕುರಿ ಎಲ್ಲಿ ಕಾಯೋಕ್ಕಾಗುತ್ತೆ? ಸಿಟಿ ಒಳಗೆ ಕಾಯೋಕ್ಕಾಗುತ್ತಾ? ಕಾಡುಗಳಲ್ಲೇ <clears throat> ಕಾಯಬೇಕು. ಕಾಡಲ್ಲಿ <clears throat> ಕುರಿಗಳನ್ನ ಮೇಯ್ಸೋಂಥದ್ದು. ನಾವು ಟ್ರೈಬ್ಸು. ಈಗ ಆಲ್ರೆಡಿ ನಾವು ಮಡಿಕೇರಿನಲ್ಲಿ ಕುರುಬ ಅಂದರೆ ಟ್ರೈಬ್ಸಲ್ಲಿದ್ದೀವಿ. ಕಾಡು ಕುರುಬ, ಜೇನು ಕುರುಬ, ಮತ್ತು ಬೆಟ್ಟ ಕುರುಬ ಅಂತೆಲ್ಲ ಹೇಳಿ, ಮತ್ತು ಬೀದರ್, ಗುಲ್ಬರ್ಗ, ಯಾದಗಿರಿನಲ್ಲಿ ಗೊಂಡ ಅಂತೇಳಿ ನಮ್ಮ ಸಮಾಜನೇ ಇದೆ, ಅಲ್ಲಿ ಟ್ರೈಬ್ಸಲ್ಲಿದ್ದೀವಿ. ಈಗ ಬ್ರಾಕೆಟ್ ಟ್ರೈಬ್ಸ್ ನಮ್ಮದು ಅಂತ ಹಾಕಿರೋದು ಸೀಮಿತವಾಗಿ ಇಂತಿಂಥ ಕಡೆ ಅಂತ ಹಾಕಿದ್ದಾರೆ. ಅದನ್ನು ಓಪನ್ ಮಾಡಿ ಇಡೀ ಕರ್ನಾಟಕ ರಾಜ್ಯದಂತ ಕುರುಬರನ್ನ ಎಷ್ಟಿಗೆ ಸೇರಿಸ್ಬೇಕು ಅನ್ನೋದು ನಮ್ಮ ಒಂದು ಹೋರಾಟ. ಬಿ ಜೆ ಪಿಯವ್ರು ಏನು ಟೀಕೆ ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಮ್ಮ ಸ್ವಾಮಿಗಳು ಹೋರಾಟ ಮಾಡಿದ್ದಾನೆ, ತುಮಕೂರಿನಲ್ಲಿ ದೊಡ್ಡ ಫಂಕ್ಷನ್ ಮಾಡಿದಾಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದರು, ಆರ್ ಅಶೋಕ್ ಅವ್ರು ಬಂದಿದ್ದಾನೆ, ಮನವಿ ಪತ್ರ ತಗೊಂತಿದ್ದಾನೆ. ಏನು ಹೇಳ್ತಾರೆ, ನಾವು ನಿಮ್ಮ ಬ್ಯಾ ಆಗ ಇವರು ಈಶ್ವರಪ್ಪ ಅವರು ಮಂತ್ರಿಗಳಾಗಿದ್ದರು. ಅವ್ರು ಮಾಡಿದಾಗ ನಾವು ಈ ಸಮಾಜಕ್ಕೆ ಟ್ರೈಬ್ಸ್ ಎಷ್ಟಿಗೆ ಸೇರ್ಸೋಕ್ಕೆ ಏನು ಬೇಕೆಲ್ಲ ಮಾಡ್ತೀವಿ ಅಂತೇಳಿ ಹೇಳ್ದವ್ರು ಇವರೇ ತಾನೆ. ಆಮೇಲೆ ಬೊಮ್ಮಾಯಿ, ಅದಾದಮೇಲೆ ಅವರು ಬೊಮ್ಮಾಯಿಯವ್ರು ಬಂದರು. ಬೊಮ್ಮಾಯಿಯವ್ರು ಬಂದವರು ಹಿಂದಿನ ಸರ್ಕಾರಗಳನ್ನು ಕಳಿಸಿತ್ತು ಅದನ್ನು ಸೆಂಟ್ರಲ್ಗೆ, ಇದನ್ನು ಎಷ್ಟಿಗೆ ಸೇರಿಸ್ಬೇಕು ಕುರುಬರಿಗೆ ಅಂತೇಳಿ. ಅದು ಮತ್ತೆ ವಾಪಸ್ ಈಗ ಬಂದಿದೆ. ಅದು ಈಗ ಈಗಿನ ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯನವರು. ಇದು ಪ್ರಕ್ರಿಯೆ ಇದೆ ಅಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ. ಇವರೇನು ಸಿದ್ದರಾಮಯ್ಯನವರೇ ಬಂದು ಎಷ್ಟಿಗೆ ಸೇರ್ಸೋಕ್ಕಾಗಲ್ಲ. ಎಷ್ಟಿಗೆ ಏನಾರು ಸೇರಿಸ್ಬೇಕು ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸೇರಿಸ್ಬೇಕಾಗಿರೋದು. ಇವ್ರಿಗೆ ಏನು ಮಾತಾಡೋಕ್ಕೆ ವಿಷಯಗಳಿಲ್ಲದೆ ಇರೋದ್ರಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ. ಇದೇನು ಇವತ್ತೇ ಫಸ್ಟ್ ಆಗ್ತಾ ಇರೋದು ಪ್ರಕ್ರಿಯೆ. ಬಿ ಜೆ ಪಿಗೆ ಸರ್ಕಾರ ಇದ್ದಾಗಲೂ ಈ ಪ್ರಕ್ರಿಯೆ ನಡೆದಿದೆ.
ಓಂ ಶ್ರೀ ನಿಮಿಷಾಂಬ ದೇವಿ ಜ್ಯೋತಿಷ್ಯ ಶಾಸ್ತ್ರಂ, ಪಂಡಿತ್ ವಿಷ್ಣುರಾಮ್ ಜೋಶಿ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಏಕೈಕ ಜ್ಯೋತಿಷ್ಯರು. ವಧೂವರರ ಸಾಲಾವಳಿ ನೋಡಲಾಗುತ್ತದೆ, ಜಾತಕ ಬರೆದು ಕೊಡಲಾಗುತ್ತದೆ. ಎಲ್ಲ ಶುಭ ಕಾರ್ಯಗಳು, ಮುಹೂರ್ತ, ವಾಸ್ತು ಸಲಹೆ ಮಾಡಿಕೊಡಲಾಗುತ್ತದೆ. ನೀವು ಇಷ್ಟಪಟ್ಟವರ ಒಟ್ಟಿಗೆ ಮದುವೆಯಾಗಲು ನಿಮ್ಮ ತಂದೆ ತಾಯಿ ಒಪ್ಪುತ್ತಿಲ್ಲವೇ? ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತಾರು ವಯಸ್ಸಾದ್ರೂ ನಿಮಗೆ ವಿವಾಹ ಆಗುತ್ತಿಲ್ಲವೇ? ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲವೇ? ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿ ಪ್ರೇಮದಲ್ಲಿ ತೊಂದರೆ, ವಿದ್ಯೆ, ಉದ್ಯೋಗ, ಸಂತಾನ, ಸಾಲಬಾಧೆ, ಮಾಟ ಮಂತ್ರದಲ್ಲಿ ತೊಂದರೆ, ಡಿವೋರ್ಸ್ ಪ್ರಾಬ್ಲಮ್ ಇನ್ನೂ ಮುಂತಾದ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದ ಪೂಜಾ ಶಕ್ತಿಯಿಂದ ಯಂತ್ರಸಿದ್ಧಿ, ಮಂತ್ರಸಿದ್ಧಿ, ತಂತ್ರಸಿದ್ಧಿ, ವಿಭಿನ್ನ ವಿನೂತನ ವಿಶಿಷ್ಟ ಪೂಜಾ ಪದ್ಧತಿ ಪ್ರಕಾರ ಪರಿಹಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಪರಿಹಾರ, ಜ್ಯೋತಿಷ್ಯ ಸಲಹೆ, ಜಾತಕ ಫಲ, ಸೂಕ್ತ ಹಾಗೂ ಸುಲಭ ಪರಿಹಾರಕ್ಕಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಒಂದು ನಾಲ್ಕು ಏಳು ಎಂಟು ಒಂಬತ್ತು.